ಸ್ನೇಹಿತರೆ, ಈಗ ವಿಶೇಷವಾಗಿ ನಾಲ್ಕನೇ ದಿವಸ ಮುಗಿದು ಐದನೇ ದಿವಸಕ್ಕೆ ನಾವು ನವರಾತ್ರಿಯ ಐದನೇ ದಿವಸಕ್ಕೆ ಕಾಲಿಡ್ತಾ ಇದ್ದೇವೆ. ನಾಳೆಯ ವಿಶೇಷತೆ ಏನು ಅನ್ನೋದನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನೆ ಅಂತ. ಬಹಳಷ್ಟು ಜನರು ನಾಳೆ ಏನು ಮಾಡಬೇಕು, ಯಾವ ರೀತಿ ಮಂಡಲವನ್ನು ಹಾಕಬೇಕು, ಏನು ಅಡುಗೆ ಮಾಡಬೇಕು ಅನ್ನೋದನ್ನು ಕೇಳ್ತಾ ಇದ್ದೀರಿ. ಈಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಸಲ ನವರಾತ್ರಿ ಬಹಳಷ್ಟು ವಿಚಿತ್ರವಾದ ತಿರುವನ್ನು ತೆಗೆದುಕೊಳ್ತಾ ಇದೆ. ಯಾಕೆ ಹೇಳ್ತೀನಿ ಅಂದರೆ, ನಾಳೆ ನಮಗೆ ಪಂಚಮಿ ಅಂದರೆ ನವರಾತ್ರಿ ಶುರುವಾಗಿ ಐದನೇ ದಿನ ಇದ್ದರೂ ಸಹ ನಾವು ನಾಳೆ ಐದನೇ ದಿವಸ ಪೂಜೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ನಾಳೆ ಚತುರ್ಥಿ ಪೂಜೆಯನ್ನು ಮಾಡಬೇಕು. ಯಾಕೆ ಹೇಳ್ತೀವಿ ಅಂದರೆ, ಸೂರ್ಯೋದಯ ಸಮಯದಲ್ಲಿ ನಮಗೆ ಪಂಚಮಿ ತಿಥಿ ಪ್ರಾಪ್ತಿ ಆಗಿಲ್ಲ. ಪಂಚಮಿ ತಿಥಿ ನಮಗೆ ಪ್ರಾಪ್ತಿಯಾಗಿರೋದು ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ. ಹೀಗಾಗಿ ನಾಳೆ ಲಲಿತಾ ಪಂಚಮಿ ಅಂಥೇಳಿ ಆಚರಣೆಯನ್ನು ಮಾಡ್ತಿದ್ವಿ. ಐದನೇ ದಿವಸದಿಂದ ನವರಾತ್ರಿಯನ್ನು ಹಾಕುವವರು ನಾಳೆಯಿಂದ ಪ್ರಾರಂಭ ಮಾಡ್ಬೋದಿತ್ತು. ಆದರೆ ಪಂಚಮಿ ತಿಥಿ ನಮಗೆ ಪ್ರಾಪ್ತಿ ಆಗಿಲ್ಲದ್ರಿಂದ ನಾವು ನಾಳೆ ದಿವಸ ಚತುರ್ಥಿ ಪೂಜೆಯನ್ನು ದೇವಿಗೆ ಮಾಡಬೇಕಾಗ್ತದೆ. ಅಂದರೆ ಇವತ್ತಿನ ದಿವಸ ಯಾವ ರೀತಿ ಪೂಜೆ ಮಂಡಲವನ್ನು ಹೇಳ್ಕೊಟ್ಟಿದ್ನೋ ಅದೇ ಮಂಡಲವನ್ನು, ಅದೇ ಪೂಜೆಯನ್ನು ನಾಳೆ ದಿವಸ ನೀವು ಮಾಡಬೇಕು. ಯಾಕಂದರೆ ಪಂಚಮಿ ಯಾವಾಗ ಸೂರ್ಯೋದಯ ಸಮಯದಲ್ಲಿ ಯಾವ ಒಂದು ತಿಥಿ ಇರ್ತದೋ ಅದನ್ನೇ ನಾವು ಮುಂದೆ ಇಡೀ ದಿವಸ ಪೂಜೆ ಪೂಜೆಗೆ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಅದಕ್ಕಾಗಿ ನಾಳೆ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ ನಮಗೆ ಚತುರ್ಥಿ ತಿಥಿ, ನಂತರ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದ ನಂತರ ನಮಗೆ ಪಂಚಮಿ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ನಾಳೆ ಚತುರ್ಥಿ ಪೂಜೆ ಅಂತಲೇ ಅದನ್ನು ಕರಿಬೇಕಾಗ್ತದೆ. ಅದಕ್ಕಾಗಿ ನಾಳೆ ದಿವಸ ದುರ್ಗೆಗೆ ಚತುರ್ಥಿ ಪೂಜೆನೇ ಇರ್ತದೆ. ನಂತರ ಲಲಿತಾದೇವಿ ಪೂಜೆಯನ್ನು ಒಂಬತ್ತು ಗಂಟೆ ನಲವತ್ತು ನಿಮಿಷದ ನಂತರ ನೀವು ಲಲಿತಾದೇವಿ ಪೂಜೆಯನ್ನು ಮಾಡುವವರು ಮಾಡ್ಬೋದು. ಇಲ್ಲದಿದ್ದರೆ ಶನಿವಾರ ದಿವಸ ನಾವು ಪಂಚಮಿ ಪೂಜೆಯನ್ನು ಮಾಡಬೇಕಾಗ್ತದೆ. ಶನಿವಾರ ಪಂಚಮಿ ತಿಥಿ ಪೂರ್ಣ ಸೂರ್ಯೋದಯಕ್ಕಿರೋದ್ರಿಂದ ಶನಿವಾರ ಪಂಚಮಿ ತಿಥಿ ಅಂತ ಹೇಳಿ ಹೇಳ್ತೇವೆ. ಶನಿವಾರದಿಂದ ಐದನೇ ಐದು ದಿವಸದ ನವರಾತ್ರಿಯನ್ನು ಹಾಕುವವರು ಶನಿವಾರದಿಂದ ಹಾಕಬೇಕಾಗ್ತದೆ. ನಾಳೆಯಿಂದ ಹಾಕಲಿಕ್ಕೆ ಬರುವುದಿಲ್ಲ. ನಾಳೆಯಿಂದ ಪಂಚನವರಾತ್ರಿ ಆರಂಭ ಇಲ್ಲ, ಶನಿವಾರದಿಂದ ಪಂಚನವರಾತ್ರಿ ಆರಂಭ. ಯಾವಾಗ ಸೂರ್ಯೋದಯಕ್ಕೆ ಪಂಚಮಿ ತಿಥಿ ಪ್ರಾಪ್ತಿ ಆಗ್ತದೋ ಅಂದಿನಿಂದ ಹಿಡಿದು ದಶಮಿವರೆಗೆ ಐದು ದಿವಸದ ಈ ನವರಾತ್ರಿ ನಮಗೇನು ಪ್ರಾಪ್ತಿ ಆಗ್ತದಲ್ಲ ಅದರ ಪಂಚಮಿ ಅಂಥೇಳಿ ನಾವು ಮಾಡಬೇಕಾಗ್ತದೆ. ಇನ್ನು ಈ ಸಲ ನವರಾತ್ರಿ ಬಹಳಷ್ಟು ವಿಚಿತ್ರ ಅಂತಂದರೆ ಕೆಲವು ತಿಥಿಗಳು ವೃದ್ಧಿ ಆಗ್ಬಿಟ್ಟದ, ಕೆಲವು ತಿಥಿ ಶೂನ್ಯ ಬಂದಿರೋದ್ರಿಂದ ದೀರ್ಘವಾದಂಥ ನವರಾತ್ರಿ ಎಷ್ಟೋ ವರ್ಷಗಳ ನಂತರ ಈ ರೀತಿಯಾಗಿ ನಮಗೆ ನವರಾತ್ರಿ ಪ್ರಾಪ್ತಿಯಾಗ್ಯದ. ಈ ನವರಾತ್ರಿ ಅತ್ಯಂತ ಶಕ್ತಿಯುತವಾದದ್ದು ಅಂತಲೇ ಹೇಳ್ತೀನಿ. ಈ ಸಲ ಬಹಳಷ್ಟು ಬಲಿಷ್ಠವಾಗಿ ನವರಾತ್ರಿ ಪ್ರಾಪ್ತಿಯಾಗ್ಯದ. ಅದಕ್ಕಾಗಿ ಯಾರು ಇಷ್ಟು ದಿನ ದುರ್ಗೆಯನ್ನು ಪೂಜೆ ಮಾಡಿಲ್ವೋ ಇನ್ನು ಮುಂದಾದರೂ ಈ ಐದು ದಿವಸದ ನವರಾತ್ರಿ ಶನಿವಾರದಿಂದ ಪ್ರಾರಂಭ ಆಗ್ತದೆ, ಆವಾಗಿನಿಂದಾದರೂ ಪೂಜೆಯನ್ನು ಮಾಡಿರಿ ಅಂತ ಹೇಳಿ. ಯಾಕಂದರೆ ಈ ಸಲ ಬಹಳಷ್ಟು ವಿಶೇಷತೆ ಫಲಗಳನ್ನು ನಮ್ಮ ಒಂದು ನವರಾತ್ರಿ ತೊಗೊಂಡು ಬಂದದ. ಇನ್ನು ನಾಳೆಯ ವಿಶೇಷತೆ ಏನು ಅದ ಅನ್ನೋದನ್ನು ಪಂಚಾಂಗವನ್ನು ಅಧ್ಯಯನ ಮಾಡಿ ಹೇಳಿಬಿಡ್ತೀನಿ ನೋಡ್ರಿ. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ ಶರದೃತೌ ಅಶ್ವಿನ ಮಾಸೆ ಶುಕ್ಲಪಕ್ಷೇ ಚತುರ್ಥಿ ತಿಥಿ ಭೃಗುವಾಸರೆ ವಿಶಾಖ ನಕ್ಷತ್ರೆ ವಿಷ್ಕಂಭಯೋಗೆ ಭದ್ರಾಕರಣೆ. ನಾಳೆ ದಿವಸ ಚಂದ್ರ ತುಲಾರಾಶಿಯಲ್ಲಿ ಸ್ಥಿತನಿರ್ತಾನೆ, ಕನ್ಯಾ ರಾಶಿಯಲ್ಲಿ ಸೂರ್ಯ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಇದು ನಾಳೆ ವಿಶೇಷತೆ ಅದ. ಇನ್ನು ಚತುರ್ಥಿ ಪೂಜೆ ಈಗಾಗಲೇ ನಾನು ನಿಮಗೆ ಇವತ್ತಿನ ದಿವಸ ಹೇಳಿಕೊಟ್ಟೆನಲ್ಲ, ನಾಳೆ ಆ ಮಂಡಲವನ್ನು ತೆಗಿಲಿಕ್ಕೆ ಹೋಗಬೇಡ್ರಿ. ಅದೇ ಮಂಡಲಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಒಂದು ಹೂವನ್ನು ಏರಿಸಿ ಚತುರ್ಥಿ ಏನು ನಾನು ನಿಮಗೆ ಕೂಷ್ಮಾಂಡ ದೇವಿ ಏನು ಒಂದು ಶ್ಲೋಕವನ್ನು ಹೇಳ್ಕೊಟ್ಟೇನಿ, ಅದೇ ಶ್ಲೋಕವನ್ನು ಪಾರಾಯಣ ಮಾಡಿರಿ. ಅದ್ರ ಜೊತೆಗೆ ಲಲಿತಾದೇವಿಯ ಶ್ಲೋಕವನ್ನು ಕೂಡ ಇವತ್ತ ಹೇಳ್ಕೊಡ್ತೇನಂತ. ಇನ್ನು ಪಂಚಮಿ ಪೂಜೆಯನ್ನು ಶನಿವಾರ ದಿವಸ ನಾನು ಮಾಡಿಸ್ತೀನಿ. ಅಂದರೆ ಪಂಚಮಿ ತಿಥಿಗೆ ಯಾವ ರೀತಿ ಮಂಡಲವನ್ನು ಹಾಕಬೇಕು ಅದು ಶನಿವಾರ ದಿವಸ, ಅಂದರೆ ನಾಳೆ ಶುಕ್ರವಾರ ದಿವಸ ನಿಮಗೆ ಹೇಳ್ಕೊಡ್ತೀನಿ. ಶನಿವಾರ ದಿವಸ ಪಂಚಮಿ ತಿಥಿಗೆ ಸಂಬಂಧಪಟ್ಟಂಥ ಒಂದು ವಿಶೇಷ ಮಂಡಲ ಇರ್ತದೆ. ಸ್ಕಂದ ಮಾತಾ ರೂಪದಿಂದ ಪಂಚಮಿ ತಿಥಿಯಲ್ಲಿ ದುರ್ಗೆ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನಾಳೆ ಅಂದರೆ ಪಂಚಮಿ ತಿಥಿಗೆ ಪ್ರತಿಪಾದ್ಯ ದೇವತೆ ಲಲಿತಾದೇವಿ. ಆ ಲಲಿತಾದೇವಿ ನಾಳೆ ದಿವಸ ಲಲಿತಾ ಪಂಚಮಿ ಅಂತಲೇ ಆಚರಣೆಯನ್ನು ಮಾಡ್ತೀವಿ. ಆದರೆ ಒಂಬತ್ತು ಗಂಟೆ ಮೂವತ್ತು ನಿಮಿಷದ ಆದಮೇಲೆ ನಾವು ಲಲಿತಾ ಪಂಚಮಿ ಅಂಥೇಳಿ ಪಂಚಮಿ ತಿಥಿ ನಾಳೆ ಲಲಿತಾ ಪಂಚಮಿ ನಾಳೆನೇ ಆಚರಣೆ ಮಾಡ್ತೀವಿ. ಯಾಕಂದರೆ ನಮಗೆ ಮಧ್ಯಾಹ್ನ ಸಮಯದಲ್ಲಿ ಲಲಿತಾ ಪೂಜೆಯನ್ನು ಮಾಡಲಿಕ್ಕೆ ಲಲಿತಾ ಅವತಾರ ಆಗಿದ್ದು ಮಧ್ಯಾಹ್ನ ಸಮಯದಲ್ಲಿ. ಹೀಗಾಗಿ ಮಧ್ಯಾಹ್ನ ಸಮಯದಲ್ಲಿ ನಮಗೆ ಪಂಚಮಿ ತಿಥಿ ಇರಬೇಕು, ಅದನ್ನು ಲಲಿತಾ ಪಂಚಮಿ ಅಂತ ಆಚರಣೆ ಮಾಡ್ತೀವಿ. ಹೀಗಾಗಿ ಯಾರ ಮನೆಯಲ್ಲಿ ಲಲಿತಾ ಗೌರಿ ಪೂಜೆಯನ್ನು ಮಾಡ್ತೀರಿ, ನಾಳೆನೇ ಗೌರಿಯನ್ನು ಕೂಡಿಸಿ ಪೂಜೆಯನ್ನು ಮಾಡಬೇಕು. ಅಂದರೆ ಶನಿವಾರ ದಿವಸ ನಮಗೆ ಸೂರ್ಯೋದಯಕ್ಕೆ ಪಂಚಮಿ ತಿಥಿ ಪ್ರಾಪ್ತಿ ಆದರೂ ಸಹ ಮಧ್ಯಾಹ್ನ ಸಮಯದಲ್ಲಿ ಪಂಚಮಿ ತಿಥಿ ಇರುವುದಿಲ್ಲ. ಹೀಗಾಗಿ ನಾಳೆ ದಿವಸ ಲಲಿತಾ ಗೌರಿ ಪೂಜೆಯನ್ನು, ಈಗ ನಮ್ಮ ಮನೆಯಲ್ಲಿ ಲಲಿತಾ ಗೌರಿ ಅಂತ ಹೇಳಿ ನಾವು ಗೌರಿಯನ್ನು ಕೂಡಿಸಿ ಪೂಜೆ ಮಾಡ್ತೇವೆ. ಅದೇ ರೀತಿಯಾಗಿ ಲಲಿತಾ ಗೌರಿ ಯಾರ ಮನೆಯಲ್ಲಿ ಅದ ಅವರು ನಾಳೆಯೇ ಗೌರಿಯನ್ನು ಕೂಡಿಸಿ ಪೂಜೆ ಮಾಡಬೇಕು. ಇನ್ನು ಬರೀ ದುರ್ಗಾ ಪೂಜೆಯನ್ನು ಮಾಡುವವರು ಈ ಚತುರ್ಥಿ ಪೂಜೆ ಯಾವ ರೀತಿ ನಿನ್ ಇವತ್ತಿನ ದಿವಸ ಮಾಡಿರೋ ಅದೇ ರೀತಿಯಾಗಿ ನಾಳೆನೂ ಕೂಡ ಅದೇ ಪೂಜೆಯನ್ನು ಮಾಡಬೇಕು, ಅದೇ ಮಂಡಲ ಇರಬೇಕು. ಯಾಕಂದರೆ ಆಕೆ ಕೂಷ್ಮಾಂಡಾದೇವಿ ಇವ ನಾಳೆನೂ ಒಂದು ದಿವಸ ಕೂಷ್ಮಾಂಡಾದೇವಿ ಹೆಸರಲ್ಲೇ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಇನ್ನು ನಾಳೆ ತಿಳಿ ಹಸಿರು ಬಣ್ಣದ ಸೀರೆಯನ್ನು ಉಟ್ಕೊಂಡು ದೇವಿಗೆ ಪೂಜೆಯನ್ನು ಮಾಡಬೇಕು. ಗೋಧಿಯಿಂದ ಮಾಡಿದಂಥ ಪದಾರ್ಥಗಳನ್ನು ನೈವೇದ್ಯವನ್ನು ಮಾಡಬೇಕು, ಪಾಯಸಗಳನ್ನು ನೈವೇದ್ಯ ಮಾಡಬೇಕು, ಕೋಸಂಬರಿ. ಯಾಕಂದರೆ ನಾಳೆ ದಿವಸ ಮಧ್ಯಾಹ್ನ ಮೇಲೆ ನಮಗೆ ವಿಶೇಷವಾಗಿ ಒಂಬತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಪಂಚಮಿ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ವಿಶೇಷವಾಗಿ ನಾಳೆ ಲಲಿತಾ ಅಷ್ಟೋತ್ತರವನ್ನು ಹೇಳಿ ಕುಂಕುಮಾರ್ಚನೆಯನ್ನು ನಾಳೆಯೇ ಮಾಡಬೇಕು. ನಾಳೆ ಅಂದರೆ ಲಲಿತಾ ಪಂಚಮಿ, ನಾಳೆ ಲಲಿತಾ ಪಂಚಮಿ ಪಂಚಮಿ ದಿವಸ ಲಲಿತಾದೇವಿ ಅವತಾರ ಆಗಿದ್ದ ದಿವಸ ಅಂತ ಹೇಳ್ತೇವೆ. ನಾಳೆಯ ದಿವಸ ತಪ್ಪದೇ ಲಲಿತಾ ಪಂಚಮಿ ಮಧ್ಯಾಹ್ನ ಸಮಯದಲ್ಲಿ ಲಲಿತೆಗೆ ಕುಂಕುಮಾರ್ಚನೆ ಪೂಜೆಯನ್ನು ಮಾಡಬೇಕು. ಲಲಿತಾ ಅಷ್ಟೋತ್ತರವನ್ನು ಹೇಳಿ ಕುಂಕುಮಾರ್ಚನೆಗೆ ಒಂದು ವಿಶೇಷವಾಗಿರುವಂಥ ಸಂಕಲ್ಪದ ಸಂಕಲ್ಪವನ್ನು ಹೇಳ್ಕೊಂಡೇ ನಾವು ಕುಂಕುಮಾರ್ಚನೆ ನಾಳೆ ಲಲಿತಾದೇವಿಗೆ ಲಲಿತಾ ಸಹಸ್ರನಾಮ ಹೇಳ್ರಿ, ಲಲಿತಾ ಅಷ್ಟೋತ್ತರ ಹೇಳ್ಬೋದು, ಅಥವಾ ಲಲಿತಾ ತ್ರಿಶತಿ ಸ್ತೋತ್ರವನ್ನು ಹೇಳ್ತಾ ನೀವು ಕುಂಕುಮಾರ್ಚನೆಯನ್ನು ಮಾಡ್ಬೋದು. ನಾಳೆ ದಿವಸ ವಿಶೇಷವಾಗಿ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ತಿಳಿಸ್ಕೊಡ್ತೀನಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಿಂದ ಐದು ಗಂಟೆ ಮೂವತ್ತೆರಡು ನಿಮಿಷ. ಇದು ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೇನೆ. ವಿಶೇಷವಾಗಿ ಈ ನವರಾತ್ರಿಯಲ್ಲಿ ಬ್ರಾಹ್ಮಿ ಮುಹೂರ್ತಕ್ಕೆ ಬಹಳಷ್ಟು ವಿಶೇಷತೆ ಅದ. ಇನ್ನು ಎರಡನೇ ಮುಹೂರ್ತ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ಮೂವತ್ತೇಳು ನಿಮಿಷ. ಇದು ವಿಶೇಷವಾಗಿ ನಮಗೆ ಪ್ರಾಪ್ತಿ ಆಗ್ತಾ ಇರೋದು ಬೆಳಗ್ಗೆ ಕನ್ಯಾ ಲಗ್ನದಲ್ಲಿ. ಇನ್ನು ಮೂರನೇ ಮುಹೂರ್ತ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀನಿ. ಏಳು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಇದು ಕೂಡ ಬಹಳಷ್ಟು ಒಳ್ಳೆಯದು ಅಂಥೇಳಿ. ಇನ್ನು ರಾಹುಕಾಲ ಪ್ರಾಪ್ತಿ ಆಗ್ತಾ ಇರೋದು ಹತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ. ಇದು ರಾಹುಕಾಲ ಸಮಯದಲ್ಲಿ ಯಾವುದೇ ಶುಭ ಕಾರ್ಯ ಇಲ್ಲ. ನಂತರ ನೀವೇನಾದರೂ ಲಲಿತಾ ಪೂಜೆಯನ್ನು ಮಾಡಲಿಕ್ಕೆ ವಿಶೇಷವಾಗಿ ಮುಹೂರ್ತ ಬೇಕು ಅನ್ನೋದಾದರೆ ಲಲಿತಾ ಪೂಜೆಗೆ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದ ನಂತರ ಮಧ್ಯಾಹ್ನ ಒಂದು ಗಂಟೆ ನಲವತ್ತೈದು ನಿಮಿಷದವರೆಗೆ ಬಹಳಷ್ಟು ಶುಭ ಮುಹೂರ್ತ ಪ್ರಾಪ್ತಿಯಾಗಲಿಕತ್ತದ. ಈ ರೀತಿಯಾಗಿ ನಾಳೆ ಯಾವ ವಸ್ತುಗಳನ್ನ ಖರೀದಿ ಮಾಡಲಿಕ್ಕೆ ಅಷ್ಟೊಂದು ಶುಭ ಯೋಗಗಳು ನಮಗೆ ಕಾಣಿಸ್ತಾ ಇಲ್ಲ ನಾಳೆ ಈ ದಿವಸ. ಹೀಗಾಗಿ ಅಷ್ಟೊಂದು ಚಲೋ ಅಲ್ಲ ಅಂತಲೇ ಹೇಳ್ತೀನಿ. ನಾಳೆ ವಿಷ್ಕಂಭ ಯೋಗ ಜೊತೆಗೆ ಭದ್ರಾಕರಣ ಕೂಡ್ತಾ ಇರೋದ್ರಿಂದ ಯೋಗಗಳು ಒಳ್ಳೆಯ ಯೋಗಗಳು ಪ್ರಾಪ್ತಿ ಆಗ್ತಾ ಇಲ್ಲ ನಾಳೆ ಈ ದಿವಸ. ಇನ್ನು ಇನ್ನು ಮುಂದಿನ ವಿಡಿಯೋದಲ್ಲಿ ಲಲಿತಾದೇವಿಯ ಬಗ್ಗೆ ನಾಳೆ ಲಲಿತಾ ಪಂಚಮಿ ಅಂತ ಹೇಳಿ ಮಧ್ಯಾಹ್ನ ಮೇಲೆ ಆಚರಣೆಯನ್ನು ಮಾಡ್ತೀವಿ. ಅದಕ್ಕಾಗಿ ಆ ವಿಶೇಷತೆ ಏನು, ಒಂದು ವಿಶೇಷ ಕಥೆ ಅದ, ಲಲಿತಾದೇವಿಯ ಕಥೆ ಅದ. ಕುಂಕುಮಾರ್ಚನೆಗೆ ನಾಳೆ ಬಹಳಷ್ಟು ಮಹತ್ವದ ಸಂಕಲ್ಪಪೂರ್ವಕವಾಗಿ ಕುಂಕುಮಾರ್ಚನೆಯನ್ನು ಹೇಳ್ಕೊಡ್ತೀನಿ, ಜೊತೆಗೆ ಕಥೆಯನ್ನು ಹೇಳ್ಕೊಡ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ. ಇವತ್ತಿಂದು ನಾಳೆ ನಿಮಗೆ ಬೆಳಗ್ಗೆ ದುರ್ಗೆಗೆ ಪೂಜೆಯನ್ನು ಮಾಡುವವರು ಚತುರ್ಥಿ ಪೂಜೆಯನ್ನೇ ಸಂಕಲ್ಪ ಮಾಡಿಕೊಂಡು ಮಾಡಬೇಕು. ಯಾಕಂದರೆ ನಾವು ಸೂರ್ಯೋದಯಕ್ಕೆ ಯಾವ ಒಂದು ತಿಥಿ ಪ್ರಾಪ್ತಿ ಆಗ್ತದೋ ಅದನ್ನೇ ನಾವು ಪೂರ್ಣವಾಗಿ ಇಡೀ ದಿವಸ ಉಪಯೋಗಿಸ್ತೇವೆ. ಅಂದರೆ ಈ ರೀತಿ ಮಧ್ಯಾಹ್ನ ಹೊತ್ತಿನಲ್ಲಿ ಪ ಲಲಿತಾದೇವಿ ಅವತಾರ ಆಗಿದ್ದರಿಂದ ನಾಳೆ ಪಂಚಮಿ ತಿಥಿ ಲೇಟಾಗಿ ಬಂದದ್ದು, ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದ ನಂತರ ಬಂದಿರೋದ್ರಿಂದ ಅದನ್ನು ನಾವು ಪಂಚಮಿ, ಲಲಿತಾ ಪಂಚಮಿ, ಕೇವಲ ಲಲಿತಾ ಪೂಜೆಗೆ ಮಾತ್ರ ನಾವು ನಾಳೆ ದಿವಸ ಪೂಜೆಗೆ ಪಂಚಮಿ ಅಂತ ಹೇಳ್ಬೋದು. ಆದರೆ ನಾಳೆ ನಮಗೆ ದುರ್ಗಾ ಪೂಜೆಗೆ ಚತುರ್ಥಿ ಅಂತಲೇ ಸಂಕಲ್ಪ ಮಾಡ್ಕೊಳ್ಬೇಕಾಗ್ತದೆ. ಇನ್ನು ಶ್ರಾದ್ದವನ್ನು ಮಾಡೋರಿಗೆ ಪಂಚಮಿ ಶ್ರಾದ್ದ ಮಾಡೋರು ನಾಳೆನೇ ಮಾಡಬೇಕಾಗ್ತದೆ. ಯಾಕಂದರೆ ಶ್ರಾದ್ದ ಸಮಯದಲ್ಲಿ ಪಂಚಮಿ ತಿಥಿ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಶನಿವಾರ ದಿವಸ ಪಂಚಮಿ ತಿಥಿ ನಮಗೆ ಪ್ರಾಪ್ತಿ ಆಗ್ತಾ ಇಲ್ಲ. ಅದಕ್ಕಾಗಿ ಇನ್ನು ಐದು ದಿವಸದ ನವರಾತ್ರಿಯನ್ನು ಹಾಕೋರು ಶನಿವಾರದಿಂದ ಹಾಕಬೇಕು, ನಾಳೆಯಿಂದ ಹಾಕಲಿಕ್ಕೆ ಬರೋದಿಲ್ಲ.
ಸ್ಪಷ್ಟವಾಗಿ ಹೇಳೇನಿ. ಯಾಕಂದರೆ ಚತುರ್ಥಿ ತಿಥಿ ಸೂರ್ಯೋದಯಕ್ಕೆ ಇದ್ದಾಗ ಮುಂದೆ ಎಷ್ಟು ಹೊತ್ತಿನವರೆಗೂ ನಮಗೂ ಈ ಚತುರ್ಥಿ ತಿಥಿ ಪ್ರಾಪ್ತಿಯಾಗಿರೋದ್ರಿಂದ ನಾಳೆ ಚತುರ್ಥಿ ಅಂತಲೇ ನಾವು ಕರಿಬೇಕಾಗ್ತದೆ. ನಾಳೆ ದಿವಸ ಐದು ಐದನೇ ಐದು ದಿವಸದ ನವರಾತ್ರಿಯನ್ನು, ಅಂದರೆ ದಶಮಿವರೆಗೂ ಏನು ನವರಾತ್ರಿ ಇರ್ತದಲ್ಲ, ಪಂಚಮಿಯಿಂದ ದಶಮಿವರೆಗೆ ನವರಾತ್ರಿ, ಐದು ದಿವಸದ ನವರಾತ್ರಿಯನ್ನು ನಾಳೆ ಹಾಕಲಿಕ್ಕೆ ಬರುವುದಿಲ್ಲ. ಶನಿವಾರ ದಿವಸ ಸಮಯವನ್ನು ಹೇಳ್ಕೊಡ್ತೀನಿ, ಆ ಸಮಯದಲ್ಲಿ ನವರಾತ್ರಿ ಪೂಜೆಯನ್ನು ಆರಂಭ ಮಾಡಬಹುದು. ಈ ರೀತಿಯಾಗಿ ಪೂರ್ಣ ವಿವರವಾಗಿ ಪ್ರತಿಯೊಂದನ್ನು ತಿಳಿಸ್ಕೊಟ್ಟಿನಿ. ಮುಂದಿನ ವಿಡಿಯೋದಲ್ಲಿ ಲಲಿತಾ ಪೂಜೆಯನ್ನು ಹೇಳ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.